Nara Bharat Reddy.
ಸಭಾಧ್ಯಕ್ಷರೇ, ನಾನು ಯಾವತ್ತು ಈ ಬಿಮ್ಸ್ಗೆ Ballari medical centre and research ಸೆಂಟರ್ಗೆ ನಾನು ವಿಸಿಟ್ ಮಾಡಿದಾಗ, ಯಾಕಂದ್ರೆ ಭಾಳಷ್ಟು ಈಗ ನಮ್ಮ ಸುತ್ತಮುತ್ತಲಿನ ಆಂಧ್ರ ಗಡಿಭಾಗದಿಂದ, ಕರ್ನೂಲಿಂದ, ಅನಂತಪುರಿಂದ, ವಿಜಯನಗರ ಜಿಲ್ಲೆಯಿಂದ, ಬಳ್ಳಾರಿ ವಿಧಾನಸಭಾ ಕ್ಷೇತ್ರದಿಂದ, ಬಳ್ಳಾರಿ ರೂರಲ್ ವಿಧಾನಸಭಾ ಕ್ಷೇತ್ರದಿಂದ, ಕಂಪ್ಲಿಂದ ಬಹಳಷ್ಟು ಜನರು ಈ ಬಿಮ್ಸ್ಗೆ ಬರ್ತಾರೆ ಸನ್ಮಾನ್ಯ ಅಧ್ಯಕ್ಷರೇ. ಆದರೆ ಬಿಮ್ಸಲ್ಲಿ ಏನು ನಡೀತಿದೆ ಅಂತಂದ್ರೆ, ಪೇಷಂಟ್ಗಳು ನಾವು ಬಿಮ್ಸ್ಗೆ ಹೋದ್ರೆ ನಾವು ಸತ್ತೋಗ್ತೀವಿ, ಇವತ್ತೆಂಥ ಪರಿಸ್ಥಿತಿ ನಮ್ಮ ಬಳ್ಳಾರಿ ಬಿಮ್ಸಲ್ಲಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಸನ್ಮಾನ್ಯ ಸಭಾಧ್ಯಕ್ಷರೇ. ಇಷ್ಟಕ್ಕೆ ಮುಂಚೆ ಬಹಳ ಪ್ರೆಸ್ಟೀಜಿಯಸ್ ಆಗಿ ನಮ್ಮ ಬಳ್ಳಾರಿ ಬಿಮ್ಸ್ ಅಂತಿತ್ತು ಇಷ್ಟಕ್ಕೆ ಮುಂಚೆ. ಬಿಮ್ಸ್ ಅಂದ್ರೆ ಅಲ್ಲಿ ಆರೋಗ್ಯ ಏನನ್ನ ಟ್ರೀಟ್ಮೆಂಟ್ ಬೇಕಂದ್ರೆ ವಿಮ್ಸ್ಗೆ ಹೋದ್ರೆ ನಮ್ಮ ಕುಟುಂಬದವರು ಬದುಕಿ ಬರ್ತಾರಂತ ಏನ್ ನಂಬಿಕೆ ಅವತ್ತು ನಮ್ಮ ರಾಜ್ಯ ಜನತೆಗಿತ್ತು, ಅದು ಇವತ್ತು ಹೋಗ್ತಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಸಭಾಧ್ಯಕ್ಷರೇ. ಯಾಕೆ ನಾವು ಪ್ರತಿ ವರ್ಷ ನಮ್ಮ ಸರ್ಕಾರದಿಂದ 150ರಿಂದ 200 ಕೋಟಿ ನಾವು ಬಿಮ್ಸ್ಗೆ ಬಿಡುಗಡೆ ಮಾಡ್ತಿದೀವಿ. ಆದ್ರೂ ಇವತ್ತಲ್ಲಿ MRI ಆಗ್ಲಿ, CT scan ಆಗ್ಲಿ, ಎಕ್ಸ್ರೇ ಆಗ್ಲಿ, ಎಕ್ವಿಪ್ಮೆಂಟ್ಸ್ ಏನು ಕ್ಯಾನ್ಸರ್ ಎಕ್ವಿಪ್ಮೆಂಟ್ಸ್ ಆಗಿರ್ಬೋದು, ಎಲ್ಲ ದುರಸ್ತಿಯಲ್ಲಿದೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ ಸಭಾಧ್ಯಕ್ಷರೇ. ಅದ್ರ ಜೊತೆಗೆ ಡಯಾಲಿಸಿಸ್ ನಮಗೆ ಅಲ್ಲಿ ಬಿಮ್ಸ್ ಅಲ್ಲಿ 14 ಡಯಾಲಿಸಿಸ್ ಏನ್ ನಮಗೆ ಯಂತ್ರಗಳಿದ್ರು ಇವತ್ತು ನಾವು ಅಲ್ಲಿ ಯೂಸ್ ಮಾಡ್ತಿರೋದು 4. ಜನ ಇವತ್ತು ಬಡ ಜನ ಡಯಾಲಿಸಿಸ್ ಮಾಡ್ಕೋಬೇಕಂದ್ರೆ ಸಾವಿರಾರು ರೂಪಾಯಿ ನಾವು ಕಟ್ಟಿ ಬೇರೆ ಕಡೆ ಹೋಗಕ್ಕಾಗಲ್ಲ ಪ್ರೈವೇಟ್ ಅಂತೇಳಿ ಈ ಗೌರ್ಮೆಂಟ್ ಅಲ್ಲಿ ಬಂದಾಗ ನಾನು ಹೋದಾಗ ಅವ್ರು ಹೇಳ್ತಾರೆ, ಸರ್ ನಮ್ಮ ಹತ್ರ ದುಡ್ಡಿಲ್ಲ ಅಂತಲ್ಲ ಸರ್, ನಾವು ನೀವೆಲ್ಲ ನಮ್ಮನ್ನ ಇಷ್ಟು ಪೀಡಿಸ್ಕೊಂಡು ತಿಂತಿದ್ರಿ, ಅದೇ ನಮಗೆ ದುಡ್ಡಿದ್ರೆ ನಾವು ಪ್ರೈವೇಟ್ ಹಾಸ್ಪಿಟಲ್ ನಾವು ನೋಡ್ಸ್ಕೊಂತಿದೀವಿ ಅಂತೇಳಿ ಅವರು ಕಣ್ಣೀರ್ ತೆಗೆದ್ರು ಸನ್ಮಾನ್ಯ ಸಭಾಧ್ಯಕ್ಷರೇ. ಅವತ್ತು ನನಗೊಂದು ಮನ್ಸಲ್ಲಿ ಅನಿಸ್ತು, ಇಷ್ಟೆಲ್ಲ ಅಧಿಕಾರ, ಇಷ್ಟೆಲ್ಲ ಒಂದು ಸರ್ಕಾರ, ಇವೆಲ್ಲ ನಾವು ಇಟ್ಕೊಂಡು ಒಂದು ಬಡ ಜನರಿಗೆ ಪ್ರಾಣವನ್ನು ಕಾಪಾಡಕ್ ಆಗ್ತಾ ಇಲ್ಲ, ನಮ್ಗೆ ಈ ಅಧಿಕಾರ, ಈ ದುಡ್ಡು, ಸರ್ಕಾರದಲ್ಲಿ ದುಡ್ಡು ಇವೆಲ್ಲ ಬೇಕಾಗುತ್ತಾ ಅಂತೇಳಿ ನನ್ನ ಮನಸ್ಸಲ್ಲಿ ಒಂದು ಇದು ಬಂತು ಅಧ್ಯಕ್ಷರೇ. ಅಲ್ಲಿ ಇನ್ನೊಂದು ನಾವು ಮೆಡಿಸಿನ್ಸ್ ಆಗಿರ್ಬೋದು, ಮೆಡಿಸಿನ್ಸ್ಗೋಸ್ಕರ ಪ್ರತಿ ವರ್ಷ 20 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಾವು ಮೆಡಿಸಿನ್ಸ್ ಅನ್ನು ಬಿಮ್ಸ್ ಅಲ್ಲಿ ತಗೊಂತೀವಿ ಅದು ಸನ್ಮಾನ್ಯ ಸಭಾಧ್ಯಕ್ಷರೇ. ಆದ್ರೆ ನಾನು ವಿಸಿಟ್ಗೆ ಹೋದಂತ ಸಮಯದಲ್ಲಿ ಪ್ರತಿಯೊಬ್ಬರು ನಾನು 20 ಜನರಿಂದ 30 ಜನರಿಗೆ ಪ್ರತಿಯೊಬ್ಬರು ಕೇಳಿದಾಗೂ ನನಗೆ ಹೊರಗೆ ಮೆಡಿಸನ್ ಅನ್ನು ಬರ್ಕೊಟ್ಟಿದ್ದಾರೆ, ಇಷ್ಟು ರೂಪಾಯಿ ಖರ್ಚಾಗಿದೆ ಅಂತೇಳಿ. ಒಬ್ಬ ಹುಡುಗ ನನ್ನ ಹತ್ರ ಬಂದು ಒಂದು ಇಂಜೆಕ್ಷನ್ 3,000ರಿಂದ 4,000 ರೂಪಾಯಿ ನಾನು ಇಂಜೆಕ್ಷನ್ ಖರ್ಚಾಗುತ್ತಾನ, ನನ್ನ ಸಂಬಳನೇ ಪ್ರತಿ ತಿಂಗಳು 10,000 ರೂಪಾಯಿ ಇದೆ, ನಾನು ಹೆಂಗ್ ಕೊಂಡ್ಕೋಬೇಕು, ನಾನು ಹೆಂಡ್ತೀನಿ ಹೆಂಗ್ ಬದುಕಿಸ್ಬೇಕಂತೇಳಿ ನೀವೇ ತಿಳಿಸ್ರಿ ಅಂತೇಳಿ ನನ್ನ ಮುಂದೆ ಪ್ರಶ್ನೆ ಮಾಡಿದಾಗ ಈ ಫೋಟೋನ ನಾನು ತಗೊಂಡ್ ಬಂದಂತವನು. ಅವನ್ನು ಈ ಮೆಡಿಸಿನ್ ಆ ಟೈಮಲ್ಲಿ ನಾನು ಡೈರೆಕ್ಟರ್ ಕೇಳಿದಾಗ ಚೀಫ್ ಫಾರ್ಮಸಿಸ್ಟ್ ಮೇಲೆ ಹಾಕ್ತಾರೆ, ಚೀಫ್ ಫಾರ್ಮಸಿಸ್ಟ್ ಇದಕ್ಕೆ ಇನ್ಚಾರ್ಜ್ ಅಂತೇಳಿ. ಮತ್ತೆ ಅದರ ಜೊತೆಗೆ ಬ್ಲಡ್ ಟೆಸ್ಟ್ ಆಗಿರ್ಬೋದು, ಎಕ್ಸ್ರೇ ಆಗಿರ್ಬೋದು, ಬ್ಲಡ್ ಟೆಸ್ಟ್ ಕೂಡ ನಾನಲ್ಲಿ ಇದಕ್ಕೆ ಹೋದಾಗ ಬ್ಲಡ್ ಟೆಸ್ಟ್ ಕೂಡ ಪ್ರತಿಯೊಂದು ಯಾವುದು ನಮ್ಮ ಬಿಮ್ಸ್ ಅಲ್ಲಿ ಮಾಡಿಸಿದ್ದಂತವಲ್ಲ, ಪ್ರತಿಯೊಂದು ಬ್ಲಡ್ ಟೆಸ್ಟ್ ಆಗಿರ್ಬೋದು, ಅಲ್ಲಿ ಪ್ರೈವೇಟ್ ಆಗಿ ಯಾರು ಇರ್ತಾರೋ ಅವ್ರ ಹತ್ರ ಬ್ಲಡ್ ಟೆಸ್ಟ್ ಅನ್ನು ಡಾಕ್ಟರ್ಗಳು ಕಳಿಸ್ಕೊಟ್ಟು ಅವರಿಂದ ಕಿಕ್ ಬ್ಯಾಕ್ ಅನ್ನು ಇಸ್ಕೊಂಡು ದುಡ್ಡಕ್ಕೋಸ್ಕರ ಇವತ್ತಲ್ಲಿ ಟ್ರೀಟ್ಮೆಂಟ್ ಮಾಡ್ತಿದ್ದಾರೆ ಹೊರತು ಒಂದು ಪ್ರಾಣ ಉಳಿಸ್ಬೇಕಂತೇಳಿ ಆ ಬಳ್ಳಾರಿ ಬಿಮ್ಸ್ ಅಲ್ಲಿ ನಡೀತಾ ಇಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಸ್ನೇಹಿತರೆ, ಅಧ್ಯಕ್ಷರೇ. ಯಾಕಂದ್ರೆ ಇವತ್ತು ಬೆಳಗ್ಗಿನ ಜಾವ ನಾವು ಹಾಡು ಹಗಲೇ ಕಗ್ಗೊಲೆ ಅಂತ ಹೇಳ್ತಾರಲ್ಲ ಸನ್ಮಾನ್ಯ ಸಭಾಧ್ಯಕ್ಷರೇ, ಅದು ಬಿಮ್ಸ್ ಅಲ್ಲಿ ನಡೀತಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅದ್ರ ಜೊತೆಗೆ ಏನು ಇವತ್ತು ಬಹಳಷ್ಟು ವರ್ಷಗಳಿಂದ ಏನು ಯಾರು ಅದಕ್ಕೆ ಸೂಕ್ತವಾಗಿ ಆ ಜಾಗದಲ್ಲಿ ಕುಂತ್ರೆ ಕೆಲಸ ಆಗುತ್ತೋ ಅಂತವ್ರನ್ನ ತೆಗೆದಾಕಿ ಈ ಟೆಂಪ್ರವರಿಯಲ್ಲಿ ತಗೊಂಡು ಯಾ ಇಷ್ಟಾನುಸಾರವಾಗಿ ಏನ್ ಮಾಡ್ಬೇಕಂತ ಹೇಳಿ ಅವರು ದುಡ್ಡು ದುಡಿಬೇಕಂತ ಹೇಳಿ ಏನು ಇವತ್ತೊಂದು ಅಲ್ಲಿ ಒಂದು ಟೀಮನ್ನು ಮಾಡ್ಕೊಂಡು ಆ ಬಿಮ್ಸನ್ ಇವತ್ತು ಭ್ರಷ್ಟಾಚಾರ ಕೂಪಕ್ಕೆ ಒಂದು ತಲುಪ್ತಿದ್ದಾರೆ. ಇವತ್ತು ನಾವು ಕಣ್ಣು ಮುಂದೆನೆ ನೋಡ್ಬೋದು ಸಭಾಧ್ಯಕ್ಷರೇ, ಬಿಮ್ಸ್ ಅಲ್ಲಿ ತಾವು ನನ್ನ ಸ್ವಂತ ಕುಟುಂಬದವ್ರನ್ನ ಕೂಡ ನಾನು ತಗೊಂಡು ಹೋಗೋಕೆ ಭಯ ಬೀಳ ಅಂತ ಪರಿಸ್ಥಿತಿ ಇವತ್ತು ಬಳ್ಳಾರಿ ಬಿಮ್ಸ್ ಅಲ್ಲಿ ಇದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಸಭಾಧ್ಯಕ್ಷರೇ. ದಯಮಾಡಿ ಇಷ್ಟೆಲ್ಲ ಅವ್ಯವಹಾರ ಎಲ್ಲ ಫೈಲ್ ನನ್ನ ಹತ್ರ ಇದೆ ಸಭಾಧ್ಯಕ್ಷರೇ. ಏನು ಎಷ್ಟು ಅವ್ಯವಹಾರ ನಡೆದಿದೆ, ಈ ಔಟ್ಸೋರ್ಸಿಂಗ್ ಅಲ್ಲಿ ಎಷ್ಟು ಅವ್ಯವಹಾರ ನಡೆದಿದೆ, ಎಷ್ಟು ಮಂದಿ ಡಾಕ್ಟರ್ಗಳು ಬಿಮ್ಸ್ ಬರ್ತಿದ್ದಾರೆ, ಚೆಕ್ ಅಲ್ಲಿ ಬೆಳಿಗ್ಗೆ ಸೈನ್ ಹಾಕಿ ಅವ್ರ ಸ್ವಂತ ಕೆಲಸಕ್ಕೆ ಸ್ವಂತ ಹಾಸ್ಪಿಟಲ್ಗೆ ಎಷ್ಟು ಮಂದಿ ಡಾಕ್ಟರ್ಗಳು ಹೋಗ್ತಿದ್ದಾರೆ ಅಂತ ಹೇಳಿ ಪ್ರತಿಯೊಂದು ದಾಖಲೆ ಇಲ್ಲಿದೆ. ನಾನು ನಿಮಗೆ ನಾನೊಂದೇ ನನ್ನ ಬೇಡಿಕೆ ಏನಂತ ಹೇಳ್ತಿದ್ದೀನಿ ಅಂತಂದ್ರೆ, ಬಿಮ್ಸ್ಗೆ ಅತಿ ಶೀಘ್ರದಲ್ಲಿ ಒಂದು ತನಿಖಾ ತಂಡವನ್ನು ತಾವು ಕಳಿಸ್ಬೇಕು. ಯಾರು ತಪ್ಪಿಸ್ತಿದ್ದಾರೋ ಅವ್ರನ್ನ ಜೈಲಿಗೆ ಕಳಿಸ್ಬೇಕಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ ಅಧ್ಯಕ್ಷರೇ. ಯಾಕಂದ್ರೆ ಯಾವ್ದೋ ಒಂದು ರೋಡ್ ಕೆಲಸದಲ್ಲೋ ಇನ್ನೊಂದು ಕೆಲಸದಲ್ಲೋ ಏನೋ ತಪ್ಪು ಮಾಡಿದ್ರೆ ನಾವಾಗ್ಲಿ ನೀವಾಗ್ಲಿ ಕ್ಷಮಿಸ್ಬೋದು ಅಧ್ಯಕ್ಷರೇ, ಆದ್ರೆ ಇಲ್ಲಿ ಪ್ರಾಣ ಜೊತೆ ಅವ್ರು ಆಟ ಆಡ್ತಿದ್ದಾರೆ.
Audio Jungle.